Sir ಹೇಳಿ ಇವತ್ತಿನ ಕಾರ್ಯಕ್ರಮದ ಬಗ್ಗೆ.
ಏನಿಲ್ಲ, ಈಗ B B M P election greater ಬ್ಯಾಂಗ್ಳೂರ್ದು ಎಲೆಕ್ಷನ್ದು ಸಂಬಂಧಪಟ್ಟಂಗೆ ನಮ್ಮ ವೆಂಕಟರಮಣ್ಣ ಮಾಜಿ ಎಮ್ ಎಲ್ ಎಗಳು, ಹಿರಿಯ ಕಾಂಗ್ರೆಸ್ ಮುಖಂಡರು ನಮ್ಮ ಇಲ್ಲಿ ಅಬ್ಸರ್ವರ್ ಆಗಿ ಶಕ್ತಿ ತುಂಬಕ್ಕೆ, ಕೆ ಪಿ ಸಿ ಉಪಾಧ್ಯಕ್ಷರು ನಮಗೆಲ್ಲರೂ ಶಕ್ತಿ ತುಂಬಕ್ಕೆ ಹಿಂಗೆ ಮಾಡ್ಬೇಕು ಏನು ಮಾಡ್ಬೇಕಂತೇಳಿ ನಮಗೆಲ್ಲ ಶಕ್ತಿ ತುಂಬಕ್ಕೆ ಬಂದಿದ್ದಾರೆ.
ಕೆ ಪಿ ಸಿ ಉಪಾಧ್ಯಕ್ಷ.
ಏನೇನು ಚರ್ಚೆ ಆಯ್ತು ಮೀಟಿಂಗ್ ಅಲ್ಲಿ ಅಭ್ಯರ್ಥಿಗಳದ್ದು ಅಥವಾ ಏನು?
ಅಭ್ಯರ್ಥಿದೇನಾಗಿಲ್ಲ, ಈಗ ಮುಂದೆ ಒಂದೊಂದು ವಾರ್ಡಲ್ಲೂ ಐದೈದು ಜನ ರೆಡಿ ಮಾಡ್ಕೊತೀರ, ಐದೈದು ಆರಾರು ಜನ ಅಂದ್ಕೊಂಡಿದ್ದಾರೆ ಯಾರು ಕ್ಯಾಂಡಿಡೇಟ್ ಇಲ್ಲ ಅಂತ. ನಮ್ಮಲ್ಲೂ ಕ್ಯಾಂಡಿಡೇಟ್ಗಳಿದ್ದಾರೆ, ನಾವು ಹಂಗೆ ಹೇಳ್ತಾ ಇರೋದಷ್ಟೇ. ನಮ್ಮಲ್ಲದೆ ಬೇರೆ ಪಕ್ಷದಲ್ಲಿ ಬರೀ ಕಾರ್ಪೊರೇಟರ್ಗಿಲ್ಲ, ಬೇರೆ ಪಕ್ಷದಲ್ಲಿ ಎಮ್ ಎಲ್ ಎಗಳಿಗೂ ರೆಡಿ ಆಗ್ಬಿಟ್ಟವ್ರೆ.
ಹ್ಮ್
ಯಾರನ್ನೋ ಮಟ್ಟ ಹಾಕ್ಬೇಕು ಸರ್, ಬರ್ಬೋದಾ, ನಿಮ್ಮ ಅಧ್ಯಕ್ಷರು ಕರ್ಕೊಂಡೋಗಿ ನೀವು ಕ್ಲೋಸ್ ಆಗಿದ್ದೀರಾ ಅನ್ನೋ ಲೆವೆಲ್ಗೆ ಬಂದಿದ್ದಾರೆ. ಈಗ ನಮ್ಮ ಬ್ಲಾಕ್ ಪ್ರೆಸಿಡೆಂಟ್ ಮಂಜ ಮಂಜಣ್ಣ ಹತ್ರ ಮಾತಾಡ್ತಾ ಇದ್ರಿ, ಅವ್ರು ಹೇಳಿದ್ರು ಅವ್ರ ಹೆಸರು ಬೇಡ ಪಾಪ, ಅಲ್ಲಿ ಚೆನ್ನಾಗಿದ್ದಾರೆ, ಚೆನ್ನಾಗಿರ್ಲಿ, ಅಲ್ಲ ಅಲ್ಲೇ ಜೊತೆಲೇ ಇದ್ದಾರೆ, ಅದರ ಸಾಕಷ್ಟು ಇದ್ದಾರೆ.
ಹಾ, ಅಲ್ಲೇ ಇದ್ದಾರೆ ಅದೇ ಪಕ್ಷ. ಹಾ ಹಾ.
ಮುಂದೆ ತುಂಬ ಒಂದು ಚೇಂಜಸ್ ಬರ್ತದೆ, ಅವ್ರ ಆಶೀರ್ವಾದನೂ ಬೇಕು ನಮಗೆಲ್ಲರಿಗೂ. ಅಲ್ಲಿರೋ ಕಾರ್ಯಕರ್ತರ ಆಶೀರ್ವಾದ ಒಂದ್ಸಲಿ ಬೇಕಾಗುತ್ತೆ, ಅದು ಮುಂದಿನ ಮಾತಾಡೋಣ. ಇವಾಗೆ ಬಿ ಬಿ ಎಂ ಪಿಗೆ ಸಂಬಂಧಪಟ್ಟಂಗೆ ಇಲ್ಲಿ ಬಲಪಡಿಸಿದ್ರೆ ಎಲ್ಲ ಸರಿ ಹೋಗುತ್ತೆ ಅಂತ ನಮ್ಮ ಅನಿಸಿಕೆ.
ಸರ್ ಹೇಳಿ ಇವತ್ತಿನ ಕಾರ್ಯಕ್ರಮದ ಬಗ್ಗೆ.
ಏನಿಲ್ಲ, ಈಗ B B M P election greater ಬ್ಯಾಂಗ್ಳೂರ್ದು ಎಲೆಕ್ಷನ್ದು ಸಂಬಂಧಪಟ್ಟಂಗೆ ನಮ್ಮ ವೆಂಕಟರಮಣ್ಣ ಮಾಜಿ ಎಮ್ ಎಲ್ ಎಗಳು, ಹಿರಿಯ ಕಾಂಗ್ರೆಸ್ ಮುಖಂಡರು ನಮ್ಮ ಇಲ್ಲಿ ಅಬ್ಸರ್ವರ್ ಆಗಿ ಶಕ್ತಿ ತುಂಬಕ್ಕೆ, ಕೆ ಪಿ ಸಿ ಉಪಾಧ್ಯಕ್ಷರು ನಮಗೆಲ್ಲರೂ ಶಕ್ತಿ ತುಂಬಕ್ಕೆ ಹಿಂಗೆ ಮಾಡ್ಬೇಕು ಏನು ಮಾಡ್ಬೇಕಂತೇಳಿ ನಮಗೆಲ್ಲ ಶಕ್ತಿ ತುಂಬಕ್ಕೆ ಬಂದಿದ್ದಾರೆ.
ಕೆ ಪಿ ಸಿ ಉಪಾಧ್ಯಕ್ಷ.
ಏನೇನು ಚರ್ಚೆ ಆಯ್ತು ಮೀಟಿಂಗ್ ಅಲ್ಲಿ ಅಭ್ಯರ್ಥಿಗಳದ್ದು ಅಥವಾ ಏನು?
ಅಭ್ಯರ್ಥಿದೇನಾಗಿಲ್ಲ, ಈಗ ಮುಂದೆ ಒಂದೊಂದು ವಾರ್ಡಲ್ಲೂ ಐದೈದು ಜನ ರೆಡಿ ಮಾಡ್ಕೊತೀರ, ಐದೈದು ಆರಾರು ಜನ ಅಂದ್ಕೊಂಡಿದ್ದಾರೆ ಯಾರು ಕ್ಯಾಂಡಿಡೇಟ್ ಇಲ್ಲ ಅಂತ. ನಮ್ಮಲ್ಲೂ ಕ್ಯಾಂಡಿಡೇಟ್ಗಳಿದ್ದಾರೆ, ನಾವು ಹಂಗೆ ಹೇಳ್ತಾ ಇರೋದಷ್ಟೇ. ನಮ್ಮಲ್ಲದೆ ಬೇರೆ ಪಕ್ಷದಲ್ಲಿ ಬರೀ ಕಾರ್ಪೊರೇಟರ್ಗಿಲ್ಲ, ಬೇರೆ ಪಕ್ಷದಲ್ಲಿ ಎಮ್ ಎಲ್ ಎಗಳಿಗೂ ರೆಡಿ ಆಗ್ಬಿಟ್ಟವ್ರೆ.
ಹ್ಮ್
ಯಾರನ್ನೋ ಮಟ್ಟ ಹಾಕ್ಬೇಕು ಸರ್, ಬರ್ಬೋದಾ, ನಿಮ್ಮ ಅಧ್ಯಕ್ಷರು ಕರ್ಕೊಂಡೋಗಿ ನೀವು ಕ್ಲೋಸ್ ಆಗಿದ್ದೀರಾ ಅನ್ನೋ ಲೆವೆಲ್ಗೆ ಬಂದಿದ್ದಾರೆ. ಈಗ ನಮ್ಮ ಬ್ಲಾಕ್ ಪ್ರೆಸಿಡೆಂಟ್ ಮಂಜ ಮಂಜಣ್ಣ ಹತ್ರ ಮಾತಾಡ್ತಾ ಇದ್ರಿ, ಅವ್ರು ಹೇಳಿದ್ರು ಅವ್ರ ಹೆಸರು ಬೇಡ ಪಾಪ, ಅಲ್ಲಿ ಚೆನ್ನಾಗಿದ್ದಾರೆ, ಚೆನ್ನಾಗಿರ್ಲಿ, ಅಲ್ಲ ಅಲ್ಲೇ ಜೊತೆಲೇ ಇದ್ದಾರೆ, ಅದರ ಸಾಕಷ್ಟು ಇದ್ದಾರೆ.
ಹಾ, ಅಲ್ಲೇ ಇದ್ದಾರೆ ಅದೇ ಪಕ್ಷ. ಹಾ ಹಾ.
ಮುಂದೆ ತುಂಬ ಒಂದು ಚೇಂಜಸ್ ಬರ್ತದೆ, ಅವ್ರ ಆಶೀರ್ವಾದನೂ ಬೇಕು ನಮಗೆಲ್ಲರಿಗೂ. ಅಲ್ಲಿರೋ ಕಾರ್ಯಕರ್ತರ ಆಶೀರ್ವಾದ ಒಂದ್ಸಲಿ ಬೇಕಾಗುತ್ತೆ, ಅದು ಮುಂದಿನ ಮಾತಾಡೋಣ. ಇವಾಗೆ ಬಿ ಬಿ ಎಂ ಪಿಗೆ ಸಂಬಂಧಪಟ್ಟಂಗೆ ಇಲ್ಲಿ ಬಲಪಡಿಸಿದ್ರೆ ಎಲ್ಲ ಸರಿ ಹೋಗುತ್ತೆ ಅಂತ ನಮ್ಮ ಅನಿಸಿಕೆ.